MNS ನ್ಯೂಸ್ಗೆ ಸ್ವಾಗತ. ಶಾಲಾ ಅಭಿವೃದ್ಧಿಗಾಗಿ ಸಹಕಾರ ನೀಡ್ತೇನೆ ಅಂತ ಹೇಳಿದ್ದಾರೆ ಸಮಾಜ ಸೇವಕ ರಾಜಾರೆಡ್ಡಿ. ಚಿಕ್ಕಬಳ್ಳಾಪುರದ ಬಾಗೇಪಲ್ಲಿ ಪಟ್ಟಣದ ಸರ್ಕಾರಿ ಬಾಲಕರ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಬಿಎನ್ ಬಾಬಾಜಾನ್ ಅವರು ಬಿಎ ಬಾಬಾಜಾನ್ ಅವರು ಹಾಗೂ ಸಮಾಜ ಸೇವಕ ರಾಜಾರೆಡ್ಡಿ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾಲಿನ ಶೈಕ್ಷಣಿಕ ವರ್ಷದ ಶಾಲಾ ಪ್ರಾರಂಭೋತ್ಸವದ ಅಂಗವಾಗಿ ವಿದ್ಯಾರ್ಥಿಗಳಿಗೆ ಗುಲಾಬಿ ಹೂವನ್ನ ವಿತರಿಸಿದರು. ಸಿಹಿ ಲಡ್ಡು ನೀಡಿ ಆತ್ಮೀಯವಾಗಿ ವಿದ್ಯಾರ್ಥಿಗಳನ್ನ ಬರಮಾಡಿಕೊಂಡ್ರು. ಈ ವೇಳೆ ಸಮಾಜ ಸೇವಕರಾದ ರಾಜಾರೆಡ್ಡಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಾಜರಿದ್ದ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ, ಲೇಖನಿಯನ್ನ ನೀಡಿದರು. ಬಳಿಕ ಮಾತನಾಡಿದ ಅವರು, ನಾನು ಈ ಶಾಲೆಯ ಹಳೆಯ ವಿದ್ಯಾರ್ಥಿಯಾಗಿದ್ದು ಈ ಶೈಕ್ಷಣಿಕ ವರ್ಷದ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತುಂಬಾ ಸಂತೋಷವಾಗಿದೆ ಎಂದರು. ಇನ್ನು ಮುಂದುವರೆದು ಮಾತನಾಡಿದ ಅವರು, ಮುಂದಿನ ದಿನಗಳಲ್ಲಿ ಶಾಲಾ ಅಭಿವೃದ್ಧಿಗಾಗಿ ನನ್ನ ಸಹಾಯ ಸಹಕಾರ ನೀಡ್ತೇನೆ ಎಂದರು. ನಂತರ ಎಸ್ಡಿಎಂಸಿ ಅಧ್ಯಕ್ಷ ಬಿಎ ಬಾಬಾಜಾನ್ ಮಾತನಾಡಿ, ನಮ್ಮ ಶಾಲೆಯಲ್ಲಿ ಎಲ್ಕೆಜಿ ಮತ್ತು ಯುಕೆಜಿ ಆಂಗ್ಲ ಮಾಧ್ಯಮ ತರಗತಿಗಳು ಪ್ರಾರಂಭವಾಗಿವೆ. ಒಂದನೇ ತರಗತಿಯಿಂದ ಎಂಟನೇ ತರಗತಿಯವರೆಗೂ ಕನ್ನಡ ಮಾಧ್ಯಮ ಹಾಗೂ ಆಂಗ್ಲ ಮಾಧ್ಯಮವಿದೆ. ಪೋಷಕರು ಖಾಸಗಿ ಶಾಲೆಗಳಿಗೆ ಮಕ್ಕಳನ್ನ ಸೇರಿಸಿ ಲಕ್ಷಾಂತರ ರೂಪಾಯಿಗಳನ್ನ ಕಳೆದುಕೊಳ್ಳುವ ಮುನ್ನ ಯಾವುದೇ ಖರ್ಚಿಲ್ಲದೆ ಉಚಿತವಾಗಿ ಸರ್ಕಾರಿ ಶಾಲೆಗೆ ವಿದ್ಯಾರ್ಥಿಗಳನ್ನ ಸೇರಿಸೋದು ಉತ್ತಮ ಎಂದರು. ಈ ಸಂದರ್ಭದಲ್ಲಿ ಪ್ರಭಾರಿ ಮುಖ್ಯೋಪಾಧ್ಯಾಯರಾದ ಶ್ರೀನಿವಾಸ್, ಶಿಕ್ಷಕರಾದ ರಾಮರಾಜು, ಸುಕನ್ಯಾ, ಶೈಲಾ, ಕರಾಟೆ ಶಿಕ್ಷಕ ರಿಯಾಜಾ ಅಹಮದ್ ಮತ್ತಿತರರು ಹಾಜರಿದ್ದರು. ವರದಿ ಶಾಂತಿ, MNS news Kannada, ಬಾಗೇಪಲ್ಲಿ.
ನಾವು ಗೌರ್ಮೆಂಟ್ ಸ್ಕೂಲಲ್ಲೇ ಓದ್ಕೊಂಡೆ, ಬಟ್ ನಾನು ಇದೇ ಸ್ಕೂಲಲ್ಲೇ ಓದಿದ್ದು. ಅದಕ್ಕೆ ನಂಗೆ ತುಂಬಾ ಸಂತೋಷ ಆಯ್ತು. ಅಂದ ತಕ್ಷಣ ನಾನು ಏನೇ ಸಹಾಯ ಮಾಡಿದ್ರು ಬಲಗೈಯಲ್ಲಿ ಮಾಡಿದ್ರೆ ಎಡಗೈಯಲ್ಲಿ ಕೇಳೋಲ್ಲ. ಯಾಕಂದ್ರೆ ನಮ್ಮ ತಾತ ಒಂದು ಮಾತು ಹೇಳ್ತಾರೆ, ರಾಮರೆಡ್ಡಿ ಅಂತ. ಸಹಾಯ ಚೆನ್ನಾಗಿ ಮಾಡಿದ್ರು ಆ ಕಾಲಕ್ಕೆ. ಆಗ ಇನ್ನ ಏನು ಬರಗಾಲ ಬಂದಿತ್ತು, ಅಂತ ಟೈಮಲ್ಲಿ ಸಹಾಯ ಮಾಡ್ಕೊಂಡು ಬರ್ತಾ ಇದ್ರು. ಬಟ್ ಬೇರೆಯವ್ರು ಹೇಳ್ಕೊಂಡ್ರೆ ಬರ್ತಾ ನಮ್ಮ ನಮ್ಮ ಬಾಯಲ್ಲಿ ಯಾವತ್ತೂ ಸಹಾಯ ಮಾಡೋದು ನಾನು ಹೇಳಲ್ಲ. ಯಾಕಂದ್ರೆ ನಮ್ಮ ತಾತ ಒಂದು ಮಾತು ಹೇಳಿದ್ರು, ನಾವು ನೂರು ರೂಪಾಯಿ ಸಂಪಾದನೆ ಮಾಡಿದ್ರೆ ಮೂವತ್ತು ರೂಪಾಯಿ ನಾವು ಬಡ ಜನರಿಗೆ ಪ್ಲಸ್ ನಮ್ಮ ಆಪ್ತರಿಗೆ ಕಷ್ಟ ಅಂದಾಗ ಸಹಾಯ ಮಾಡಬೇಕು. ಅದು ಸಹಾಯ ಮಾಡಿದ್ದು ಇನ್ನೊಬ್ಬರಿಗೆ ಹೇಳ್ಬಾರ್ದು. ನಾವು ಇನ್ನೊಬ್ಬರಿಗೆ ಹೇಳೋದ್ರಿಂದ ನಾವು ಮಾಡಿರ್ತಕ್ಕಂಥ ಸಹಾಯ ಇದು ಸಹಾಯ ಮಾಡ್ದಂಗಿರಲ್ಲ, ಅದು ಸ್ವಾರ್ಥ ಆಗುತ್ತೆ ಅಂತ ಅಂದ್ಬಿಟ್ಟು ಅದರಿಂದ ನಾನು ಅದೇ ಇದರಿಂದ ನಮ್ಮ ತಂದೆನೂ ಅದೇ ತರ ಸಹಾಯ ಮಾಡ್ಕೊಂಡು ಹೋಗಿದ್ದಾರೆ, ನಾವು ಅದೇ ತರ ಮಾಡ್ಕೊಂಡು ಬಂದಿದ್ದೀವಿ. ಇನ್ನೊಂದೇಂದ್ರೆ ಈ ಮಕ್ಕಳು ವಿದ್ಯಾದಾನ ಅನ್ನೋದಕ್ಕಿಂತ ಯಾವುದೇ ದಾನ ದೊಡ್ಡ ದಾನ ಇಲ್ಲ. ವಿದ್ಯಾದಾನ ಮಾಡೋದ್ರಿಂದ ಒಳ್ಳೆ ನಮ್ಗೆ ಒಂದು ಖುಷಿ ಅದು. ಅದರಿಂದ ವಿದ್ಯಾದಾನ ಮಾಡ್ಬೇಕಂತ ನಮ್ಮ ಬಾಬಾಜಾನ್ ಹೇಳಿದ ತಕ್ಷಣ ಆಯ್ತು ನಾನು ಬರ್ತೀನಿ ಅಂತ ಅಂದ್ಬಿಟ್ಟು ಇನ್ನೊಂದು ಮಕ್ಕಳು ಈಗ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರ್ತಕ್ಕಂಥವ್ರು ರಾಷ್ಟ್ರಪತಿಗಳಾಗಿರ್ತಕ್ಕಂಥ ಅಬ್ದುಲ್ ಕಲಾಂ ಅವರಾಗಿರ್ಬೋದು, ಅಂಬೇಡ್ಕರ್ ಅವರಾಗಿರ್ಬೋದು, ಈಗ ನರೇಂದ್ರ ಮೋದಿ ಅವರಾಗಿರ್ಬೋದು, ಗೌರ್ಮೆಂಟ್ ಸ್ಕೂಲಲ್ಲಿ ಓದಿನೇ ಅವ್ರು ಒಳ್ಳೆ ಮಟ್ಟಕ್ಕೆ ಹೋಗಿದ್ದಾರೆ. ಈಗ ಹುಡುಗರು ಅಷ್ಟೇ ಒಳ್ಳೆ ಚೆನ್ನಾಗಿ ಎಜುಕೇಶನ್ ಕೊಡ್ತಾ ಇದ್ದಾರೆ. ಅದೇ ಸಾರ್ ಹೇಳ್ದಂಗೆ ಒಳ್ಳೆ ಟೀಚಿಂಗ್ ಇದೆ. ಅದರಿಂದ ನಾವೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲೇ ಓದಬೇಕು. ಗೌರ್ಮೆಂಟು ಒಳ್ಳೆ ಸಹಾಯ ಮಾಡ್ತಾ ಇದೆ ಎಜುಕೇಶನ್ ಅಂತ ಅನ್ಸುತ್ತಾ. ಮತ್ತೆ ಇನ್ನೊಂದು ಏನಂದ್ರೆ, ಸಾರ್ ಹೇಳ್ದಂಗೆ ಈಗ ನಾನು ನಾನು ಕೈಲಾದಷ್ಟು ಸಹಾಯ ಮಾಡ್ತೀನಿ. ಬಟ್ ನನಗೆ ಮಿನಿಸ್ಟ್ರು, ಈಗ ನಮ್ಮ ಜಿಲ್ಲಾ ಉಸ್ತುವಾರಿ ಮಿನಿಸ್ಟ್ರು ಅವರು ನಮಗೆ ತುಂಬ ಆಪ್ತರು. ಅವ್ರ ಹತ್ರನೂ ನಮ್ಮ ಕೈಲಾದಷ್ಟು, ಅವ್ರಿಗೂ ಹೆಲ್ಪಿಂಗ್ ನೇಚರ್ ಚೆನ್ನಾಗಿದೆ, ಒಳ್ಳೆ ಡೆವಲಪರು. ಅವ್ರ ಹತ್ರನೂ ನಾನು ಹೋಗ್ಬಿಟ್ಟು ಈ ಥರ ನಮ್ಮ ಇದಕ್ಕೆ ಸ್ವಲ್ಪ ಫಂಡ್ ಬೇಕಂತ ಅಂದ್ಬಿಟ್ಟು ಹಾಕ್ಸೋದಕ್ಕೂ ನಾನು ರೆಡಿ ಇದ್ದೀನಿ. ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರ್ತಕ್ಕಂಥವ್ರು ಎಷ್ಟೋ ಜನ ಇಂಜಿನಿಯರ್ಗಳಾಗಿದ್ದಾರೆ, ಡಾಕ್ಟರ್ಗಳಾಗಿದ್ದಾರೆ, ಮತ್ತೆ ಕಲೆಕ್ಟರ್ಗಳಾಗಿದ್ದಾರೆ, I A S I P ಎಸ್ಗಳ ಆಫೀಸರ್ಗಳಾಗಿದ್ದಾರೆ. Government ಸ್ಕೂಲಲ್ಲಿ ಚೆನ್ನಾಗಿ ಈಗ ಸಾರೆಲ್ದಂಗೆ ಒಳ್ಳೆ ಟೀಚಿಂಗ್ ಕೊಡ್ತಾರೆ. ಚೆನ್ನಾಗಿ ಓದ್ಕೊಂಡು ಒಳ್ಳೆಯದಾಗಲಿ ಅಂತ ಹೇಳ್ತಾ ಶುಭ ಹಾರೈಸ್ತಾ ನಾನು ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.